ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಮೊಬೈಲ್ ಚಾರ್ಜರ್ನ ಯಾವ ಮೊಬೈಲ್ಗೆ ಯಾವ ಚಾರ್ಜರ್ ಯೂಸ್ ಮಾಡಬೇಕು, ಯಾವ ಚಾರ್ಜರ್ ಯೂಸ್ ಮಾಡಿದ್ರೆ ಏನಾಗ್ತದೆ ಅನ್ನೋದ್ರ ಬಗ್ಗೆ ನಮಗೆ ತಿಳಿದಿರೋ ಜ್ಞಾನಕ್ಕೆ ಅನುಗುಣವಾಗಿ ತಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಯಾವಾಗ್ಲೂ ಆಯಾ ಕಂಪ್ನಿ ಮೊಬೈಲ್ಗೆ ಆಯಾ ಕಂಪ್ನಿಯವರು ನೀಡಿರ್ತಕ್ಕಂಥ ಚಾರ್ಜರ್ನೇ ಬಳಸಿದ್ರೆ ತುಂಬ ಮೊಬೈಲ್ಗೆ ಆಗಲಿ, ಇಲ್ಲ ಚಾರ್ಜರ್ಗೆ ಆಗಲಿ, ಇಲ್ಲ ನಮ್ಗಳಿಗೆ ಆಗಲಿ ಸೇಫು. ಕಾರಣ ಏನು ಅಂತ ಅಂದರೆ, ಕೆಲವೊಂದು ಮೊಬೈಲ್ಗೆ ಬೇರೆ ಬೇರೆ ಚಾರ್ಜರ್ ಯೂಸ್ ಮಾಡಿದ್ರೆ ಏನಾಗ್ತದೆ ಅಂದರೆ, ಈ ಚಾರ್ಜರಲ್ಲಿ 5 ವೋಲ್ಟ್ಸಿಂದ 9 ವೋಲ್ಟ್ಸು, 12 ವೋಲ್ಟ್ಸು, 20 ವೋಲ್ಟ್ಸ್ ಅಂತೆಲ್ಲ ಮೆನ್ಷನ್ ಮಾಡಿದ್ದಾನೆ. ಇದರಲ್ಲಿ ಮೈಕ್ರೋ ಕಂಟ್ರೋಲರ್ ಯೂಸ್ ಮಾಡ್ತಾನೆ ಇದಕ್ಕೆ ಸಿಗ್ನಲ್ ಕಳ್ಸೋದಕ್ಕೆ. ಅವನು ಇದು ಕಳ್ಸೋ ಸಿಗ್ನಲ್ನ ಇದು ರಿಸೀವ್ ಮಾಡಿಕೊಂಡು ಇದಕ್ಕೆ ಸಫಿಷಿಯೆಂಟ್ ವೋಲ್ಟೇಜು ಕರೆಂಟ್ನ ಕೊಡೋದಕ್ಕೆ ಅನುಕೂಲ ಆಗ್ತದೆ. ನಾನು ಈ ಚಾರ್ಜರ್ ಬಿಟ್ಟು ಬೇರೆ ಒಂದು ಚಾರ್ಜರ್ನ ಯೂಸ್ ಮಾಡ್ತೀನಿ ಅನ್ನೋದಾದರೆ, ಇದರಲ್ಲಿ ಯೂಸ್ ಮಾಡೋ ಮೈಕ್ರೋ ಕಂಟ್ರೋಲರು ಕಳ್ಸೋ ಸಿಗ್ನಲ್ಲು ಇದು ಸರಿಯಾಗಿ ರಿಸೀವ್ ಮಾಡಿಕೊಂಡು ವೋಲ್ಟೇಜು ಕರೆಂಟ್ನ ಸೆಂಡ್ ಮಾಡೋದ್ರಲ್ಲಿ ವಿಫಲ ಆಗ್ತದೆ. ಹಾಗಾಗಿ ಇದ್ರ ನಡುವೆ ಕಮ್ಯುನಿಕೇಷನ್ ಅಷ್ಟ ಆಗಲ್ಲ. ಆಗ ಆಗ್ದೇ ಹೋದಾಗ ಏನಾಗ್ತದೆ ಅಂತ ಅಂದರೆ, ಕೆಲವೊಂದು ಸಮಯದಲ್ಲಿ ಇದು 80% ಚಾರ್ಜು ಕ್ರಾಸ್ ಆದಮೇಲೆ, 80% ಚಾರ್ಜು ಕ್ರಾಸ್ ಆಗಿ ಇಲ್ಲ 100% ಕ್ರಾಸ್ ಆದಮೇಲೆ ಇದು ಸಿಗ್ನಲ್ ಫೀಡ್ ಮಾಡುತ್ತೆ ಚಾರ್ಜರ್ಗೆ. ಏನಂತ, ವೋಲ್ಟೇಜ್ ಟ್ರಿಕಲ್ ಮೋಡು ಬಂದು ಟ್ರಿಕಲ್ ವೋಲ್ಟೇಜ್ ಇರಲಿ, ಟ್ರಿಕಲ್ ಕರೆಂಟಲ್ಲೇ ಆಗಲಿ ಅಂತ ಇದು ಮಾಡುತ್ತೆ. ಆಗೇನಾಗ್ತದೆ ಅಂದರೆ, ಇದು ಚಾರ್ಜರ್ ವೋಲ್ಟೇಜ್ನ ಕಡಿಮೆನೂ ಮಾಡಲ್ಲ, ಕರೆಂಟು ಕಡಿಮೆ ಮಾಡಲ್ಲ, ಇದು ಕಮ್ಯುನಿಕೇಷನ್ನು ಇದಕ್ಕೆ ಇದಾಗಲ್ಲ. ಅವಾಗ ಏನಾಗ್ತದೆ ಅಂತ ಅಂದರೆ, ಬ್ಯಾಟ್ರಿ ಓವರ್ ಚಾರ್ಜ್ ಆಗಿ ಊದ್ಕೊಳ್ಳೋಕೆ ಶುರುವಾಗುತ್ತೆ, ಬ್ಯಾಟ್ರಿ ಲೈಫು ಕಡಿಮೆ ಆಗುತ್ತೆ, ಈ ಥರ ಆಗ್ತದೆ. ಹಾಗಾಗಿ ಯಾವಾಗ್ಲೂ ಆಯಾ ಕಂಪ್ನಿದು ಅವರವರು ಪ್ರೊವೈಡ್ ಮಾಡಿರ್ತಕ್ಕಂಥ ಚಾರ್ಜರ್ನೇ ಯೂಸ್ ಮಾಡೋದು ಭಾಳ ಉತ್ತಮ. ಆಮೇಲೆ ಇನ್ನೊಂದು ಕೆಲವೊಂದು ಕೇಸ್ಗಳಲ್ಲಿ ಏನಾಗ್ತದೆ ಅಂತ ಅಂದರೆ, ಈ ಥರ ಲೋಯರ್ ಆಂಪಿಯರ್ ಚಾರ್ಜರ್ಗಳನ್ನ ಹೈಯರ್ ಆಂಪಿಯರ್ ಮೊಬೈಲ್ಗಳಿಗೆ ಯೂಸ್ ಮಾಡ್ತಾರೆ. ಬಟ್ ಇದಕ್ಕೆ ಜಾಸ್ತಿ ಆಂಪಿಯರ್ ಬೇಕು ಚಾರ್ಜ್ ಆಗೋದಕ್ಕೆ. ವೋಲ್ಟೇಜ್ 5 ವೋಲ್ಟ್ಸ್ದು ಓಕೆ, ಬಟ್ ಆಂಪಿಯರ್ ಜಾಸ್ತಿ ಬೇಕು. ಆಂಪಿಯರು ಇದಕ್ಕೆ ಸಫಿಷಿಯೆಂಟಾಗಿ ಇದಕ್ಕೆ ಫೀಡ್ ಮಾಡೋಕ್ಕಾಗಲ್ಲ. ಆಗೇನಾಗ್ತದೆ ಅಂದರೆ, ಇದಕ್ಕೆ ಭಾರ ಜಾಸ್ತಿ ಆಗ್ತಾ ಇರ್ತದೆ, ಒತ್ತಡ ಜಾಸ್ತಿ ಆಗ್ತಾ ಇರ್ತದೆ. ಅಂಥ ಟೈಮಲ್ಲಿ ಏನಾಗ್ತದೆ ಅಂದರೆ, ಇದು ಜಾಸ್ತಿ ಹೀಟ್ ಆಗ್ತದೆ. ಜಾಸ್ತಿ ಹೀಟ್ ಆಗಿ ಇದು ಫೇಲ್ಯೂರ್ ಆಗೋ ಸಾಧ್ಯತೆಗಳಿರ್ತದೆ. ಅದು ಫೇಲ್ಯೂರ್ ಆಗಿ ಇದು ವರ್ಕ್ ಆಗದೇ ಹೋದರೆ ಒಂದು ಓಕೆ, ಪರವಾಗಿಲ್ಲ. ಅದ್ರ ಬದಲು ಇಲ್ಲಿ ಏನಾಗ್ತದೆ ಅಂತ ಅಂದರೆ ಈ ಪ್ರತಿ ಚಾರ್ಜರಲ್ಲೂ ಈ ಥರ ಹೈ ಫ್ರೀಕ್ವೆನ್ಸಿ ಟ್ರಾನ್ಸ್ಫಾರ್ಮರ್ ಅಂತ ಇರ್ತದೆ. ಯಾವಾಗ ನೀವು ಹೈಯರ್ ಆಂಪಿಯರ್ ಯೂಸ್ ಮಾಡ್ದೇನೆ ಮೊಬೈಲು ಜಾಸ್ತಿ ಕರೆಂಟ್ ಡ್ರಾ ಮಾಡೋ ಅಂತ ಕೆಪಾಸಿಟಿ ಇದ್ರೂ ಇಲ್ಲಿಂದ ಸೆಂಡ್ ಆಗಲ್ವೋ, ಅವಾಗ ಯಾವಾಗ್ತದೆ ಅಂದರೆ ಈ ಹೈ ಫ್ರೀಕ್ವೆನ್ಸಿ ಟ್ರಾನ್ಸ್ಫಾರ್ಮರ್ ಹೀಟ್ ಆದರೆ ಈ ಹೈ ಫ್ರೀಕ್ವೆನ್ಸಿ ಟ್ರಾನ್ಸ್ಫಾರ್ಮರಲ್ಲಿ ಪ್ರೈಮರಿ ಮತ್ತು ಸೆಕೆಂಡರಿ ಎರಡರ ನಡುವೆ ಒಂದು ಇನ್ಸುಲೇಷನ್ ಹಾಕಿ ಎನಾಮಲ್ಡ್ ಕಾಪರ್ ವೈರ್ನ ಓನ್ ಮಾಡಿರ್ತಾರೆ. ಆ ಕಾಪರ್ ವೈರ್ದು ಇನ್ಸುಲೇಷನ್ ಫೇಲ್ಯೂರ್ ಆಯಿತು ಅಂದರೆ ಪ್ರೈಮರಿ ಸೈಡ್ ಎಷ್ಟು ವೋಲ್ಟೇಜ್ ಇರ್ತದೆ, ಸೆಕೆಂಡರಿ ಸೈಡ್ಗೂ ಅಷ್ಟೇ ಫೀಡ್ ಆಗ್ತದೆ. ಆವಾಗ ಫೀಡ್ ಆದಾಗ ಏನಾಗ್ತದೆ ಅಂತ ಅಂದರೆ ಮೊಬೈಲು ಡ್ಯಾಮೇಜ್ ಆಗೋದು, ಮೊಬೈಲು ಹಾಳಾಗೋ ಅಂಥ ಸಾಧ್ಯತೆಗಳು ಅತಿ ಹೆಚ್ಚಿರ್ತವೆ. ಹಾಗಾಗಿ ಲೋಯರ್ ಆಂಪಿಯರ್ ಚಾರ್ಜರ್ನ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ. ಹೈಯರ್ ಆಂಪಿಯರ್ ಮೊಬೈಲ್ಗಳ ಅಂದರೆ ಫಾಸ್ಟ್ ಚಾರ್ಜಿಂಗ್ ಮೊಬೈಲ್ಗಳಿಗೆ ಯೂಸ್ ಮಾಡಬೇಡಿ. ಅದರಿಂದಾಗಿ ಚಾರ್ಜರ್ ಹಾಳಾಗೋದ್ರ ಜೊತೆಗೆ, ಲೇಟ್ ಚಾರ್ಜ್ ಆಗೋದ್ರ ಜೊತೆಗೆ ಸಮಸ್ಯೆಗಳು ಇನ್ನೂ ತೀರಾ ಜಾಸ್ತಿ ಆಗ್ತಾ ಹೋಗ್ತಾ ಇರ್ತವೆ. ಇದು ಈ ಚಾರ್ಜರು ಈ ಮಾರ್ಕೆಟ್ ಚಾರ್ಜರು ಕಂಪ್ನಿ ಅಂತ ಒಳ್ಳೆ ಕಂಪ್ನಿ ಏನಲ್ಲ, ಬಟ್ ಕಂಪ್ನಿ ಬಗ್ಗೆ ನಾವು ಹೇಳೋದಕ್ಕಾಗಲ್ಲ. ಬಟ್ ಇದರಲ್ಲಿ ಫಾಸ್ಟ್ ಚಾರ್ಜಿಂಗ್ ಆಗುತ್ತೆ. ಬಟ್ ಯಾವುದೇ ಮೈಕ್ರೋ ಕಂಟ್ರೋಲರಿಂದ ಸಿಗ್ನಲ್ನ ರಿಸೀವ್ ಮಾಡಿಕೊಂಡು ಈ ಕಡೆಯಿಂದ ವೋಲ್ಟೇಜ್ ಕರೆಂಟ್ನ ಸೆಂಡ್ ಮಾಡೋದ್ರಲ್ಲಿ ಇದರಲ್ಲಿ ಯಾವುದೇ ಕಾಂಪೊನೆಂಟು ಪಾತ್ರಧಾರಿ ಇಲ್ಲ. ಇಲ್ಲಿ ಜಸ್ಟ್ ಒಂದು ಡಯೋಡು, ಒಂದು ಸ್ವಿಚಿಂಗ್ IC ಐತೆ, ಅಷ್ಟು ಬಿಟ್ಟರೆ ಯಾವುದೇ ವೋಲ್ಟೇಜ್ ಕಂಟ್ರೋಲ್ ಕರೆಂಟ್ ಕಂಟ್ರೋಲಿಗೆ ಸಿಗ್ನಲ್ ತೊಗೊಂಡು ಕೊಡೋದೇ ಇಲ್ಲ. ಇಂಥ ಚಾರ್ಜರ್ಗಳನ್ನ ಯೂಸ್ ಮಾಡೋ ಟೈಮಲ್ಲಿ ಆ ಕಡೆಯಿಂದ ಸಿಗ್ನಲ್ಲು ಬಂದ್ರೂ ಇದು ಏನು ರೆಸ್ಪಾಂಡ್ ಮಾಡಲ್ಲ. ಹಾಗಾಗಿ ಇವು ಬ್ಯಾಟ್ರಿ ಊದ್ಕೊಳ್ಳೋದಕ್ಕೆ, ಮೊಬೈಲ್ ಹಾಳಾಗೋದಕ್ಕೆ ಈ ಥರದವೆಲ್ಲ ಕಾರಣ ಆಗಿರ್ತವೆ. ಇನ್ನು ಬಂದು ಇದು ಬ್ರ್ಯಾಂಡೆಡ್ ಮೊಬೈಲ್ ಜೊತೆನೇ ಕೊಟ್ಟಿರ್ತಕ್ಕಂಥ ಚಾರ್ಜರ್ಗಳದ್ದು. ಇದರಲ್ಲಿ ಏನಾಗ್ತದೆ ಅಂತ ಅಂದರೆ ಮೈಕ್ರೋ ಕಂಟ್ರೋಲರಿಂದ ಮೊಬೈಲಿಂದ ಬಂದ ಸಿಗ್ನಲ್ನ ರಿಸೀವ್ ಮಾಡಿಕೊಂಡು ಈ ಕಾಂಪೊನೆಂಟ್ಗಳು ಈ ಕಡೆಯಿಂದ ವೋಲ್ಟೇಜಲ್ಲಿ ಕರೆಂಟಲ್ಲಿ ಸೆಂಡ್ ಮಾಡೋದಕ್ಕೆ ಅನುಕೂಲವಾಗಿ ಈ ಥರ ಸಾಕಷ್ಟು ಸೇಫ್ಟಿನ ಪ್ರೊವೈಡ್ ಮಾಡಿರ್ತಾರೆ. ಅದು ಬ್ಯಾಟ್ರಿ ಇಲ್ಲಿ BMS ಹೇಗೆ ಟೆಂಪ್ರೇಚರ್ ಡಿಟೆಕ್ಟ್ ಮಾಡಿ ಅಲ್ಲಿಂದ ಸಿಗ್ನಲ್ ಕಳಿಸುತ್ತೋ ಅಂಥ ಟೈಮಲ್ಲಿ ಇದು ವೋಲ್ಟೇಜ್ ಕರೆಂಟ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಅದು ಬಿಟ್ಟು ಇದು ಈ ಥರದ್ದು ಏನೂ ಸೇಫ್ಟಿ ಪ್ರೊವೈಡ್ ಮಾಡ್ದೇ ಇರೋ ಚಾರ್ಜರ್ ಯೂಸ್ ಮಾಡ್ತು ಅಂದರೆ ಆ ಕಡೆಯಿಂದ ಸಿಗ್ನಲ್ ಬಂದ್ರೂ ಈ ಕಡೆಯಿಂದ ಇದೇನಾಗ್ತದೆ ಅಂದರೆ ಈ ಕಡೆಯಿಂದ ಒಂಥರ ಹೇಗೆ ಅಂದರೆ ಊಟ ಬೇಡ ಬೇಡ ಅಂದ್ರೂ ತುತ್ತು ಮಾಡಿ ತುರುಕ್ತಾರಲ್ಲ, ಆ ಥರ ಆಗೋಗ್ಬಿಟ್ಟಿರ್ತದೆ. ಹಂಗೇನಾಗ್ತದೆ ಅಂದರೆ ಆಗ ವಾಂತಿ ಆಗ್ತದಲ್ಲ, ಆ ಸ್ಟೇಜ್ಗೆ ಇದಾಗ್ತದೆ. ಇನ್ನೊಂದು ತಿಳಿಸ್ಕೊಡೋದಾದರೆ ಚಾರ್ಜರ್ಗಳಲ್ಲಿ ಜುಮ್ ಅಂತ ಚಾರ್ಜರ್ ಏನು ವೈರ್ನ ಈ ಥರ ಚಾರ್ಜರ್ ವೈರ್ನ ಮುಟ್ಟಿದ್ರೆ ಇದು ಮಾಡಿದ್ರೆ ಜುಮ್ ಅಂತ ಏನಕ್ಕೆ ಬರ್ತದಪ್ಪ ಅಂತ ಅಂದರೆ, ಕೆಲವೊಂದು ಲೋಕಲ್ ಚಾರ್ಜರ್ಗಳಲ್ಲಿ ಕೆಲವೊಂದು ಇದರಲ್ಲಿ ಏನಾಗ್ತದೆ ಅಂದರೆ ಪ್ರೈಮರಿ ಮತ್ತು ಸೆಕೆಂಡರಿ ನಡುವೆ ಒಂದು ಕೆಪಾಸಿಟರ್ ಹಾಕಿದ್ರೆ ಇದಕ್ಕೆ ಸಿರಾಮಿಕ್ ಡಿಸ್ಕ್ ಪೊಲರೈಸೆಡ್ ಕೆಪಾಸಿಟರ್ ಅಂತ ಕರೀತಾರೆ. ಈ ಕೆಪಾಸಿಟ್ರು ಅದರ ಪ್ರಾಪರ್ಟಿ ಕಳ್ಕೊಂಡಿದ್ರೆ ಇಲ್ಲ ಅದು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ ಅಂತ ಅಂದರೆ ಏನಾಗ್ತದೆ ಅಂತ ಅಂದರೆ ಪ್ರೈಮರಿಯಿಂದ ಸೆಕೆಂಡರಿಗೆ ಸಮ್ ವೋಲ್ಟೇಜ್ನ ಡ್ರಾಪ್ ಮಾಡುತ್ತೆ. ಆ ಸಮ್ ವೋಲ್ಟೇಜ್ ಇದು ಆ್ಯಕ್ಚುಲಿ ಇದು ಅಲ್ಲ, ಇದು ಈ ಕೆಪಾಸಿಟ್ರು ಸಮ್ ವೋಲ್ಟೇಜ್ನ ಡ್ರಾಪ್ ಮಾಡೋದ್ರಿಂದ ಇದನ್ನು ಮುಟ್ಟಿದಾಗ ನಮಗೆ ಈ ಜುಮ್ ಅನ್ನೋದು ಶಾಕ್ ಹೊಡೆಯೋದು ಆಗ್ತದೆ. ಅದರಲ್ಲಿ ಏನಾಗ್ತದೆ ಅಂದರೆ ಈ ಕೆಪಾಸಿಟ್ರು ಬಹುಮುಖ್ಯ ಪಾತ್ರ ನಿರ್ವಹಿಸ್ತದೆ. ಇದನ್ನ ಏನಕ್ಕೆ ಇಲ್ಲಿ ಯೂಸ್ ಮಾಡೋರೆ, ಏನಕ್ಕೆ ಯೂಸ್ ಮಾಡಬೇಕು, ಇದು ಥಿಯರಿ ಸಾಕಷ್ಟು ಲೆಂತ್ ಇರೋದ್ರಿಂದ ಇದನ್ನು ನೆಕ್ಸ್ಟ್ ನಂತರ ವಿಡಿಯೋಗಳಲ್ಲಿ ತಿಳಿಸ್ಕೊಡೋಣ. ಬಟ್ ಲೋಕಲ್ ಚಾರ್ಜರ್ಗಳಲ್ಲಿ ಕೆಲವೊಂದು ಕಂಪ್ನಿ ಚಾರ್ಜರ್ಗಳನ್ನು ಈ ಕೆಪಾಸಿಟರ್ ವೀಕ್ ಆಗಿತ್ತು ಅಂದರೆ ಈ ವೈರ್ನ ಮುಟ್ಟಿದ್ರೆ ಇಲ್ಲಾಂದರೆ ಜುಮ್ ಅಂತದೆ. ಆಮೇಲೆ ಕೆಲವೊಂದು ಸಲ ಮೊಬೈಲು ಸಿಡಿಯೋದು, ಬ್ಲಾಸ್ಟ್ ಆಗೋದು ಕಾರಣ ಏನಂದರೆ ಈ ಲೋಕಲ್ ಚಾರ್ಜರಲ್ಲಿ ಹೈ ಫ್ರೀಕ್ವೆನ್ಸಿ ಟ್ರಾನ್ಸ್ಫಾರ್ಮರ್ ಇರ್ತದಲ್ಲ, ಈ ಟ್ರಾನ್ಸ್ಫಾರ್ಮರಲ್ಲಿ ಪ್ರೈಮರಿಯಿಂದ ಸೆಕೆಂಡರಿಗೆ ಇನ್ಸುಲೇಷನ್ ಏನು ಹಾಕಿರ್ತಾರೆ, ಆ ಇನ್ಸುಲೇಷನ್ ಫೇಲ್ಯೂರ್ ಆಯಿತು ಅಂತ ಅಂದರೆ ಡೈರೆಕ್ಟು 230 ವೋಲ್ಟ್ಸು ಸೆಕೆಂಡರಿ ಸೈಡಿಗೆ ಫೀಡ್ ಆಗ್ತದೆ. ಅವಾಗ ಏನಾಗ್ತದೆ ಅಂತ ಅಂದರೆ ಮೊಬೈಲು ಬ್ಲಾಸ್ಟ್ ಆಗೋದು ಈ ಥರದಲ್ಲಿ ಇರ್ತದೆ. ಹಾಗಾಗಿ ಯಾವಾಗಲೂ ಚಾರ್ಜರ್ ಯೂಸ್ ಮಾಡಬೇಕಾದ್ರೆ ಒಳ್ಳೆ ಕಂಪ್ನಿದು ಪ್ಲಸ್ ಆಯಾ ಕಂಪ್ನಿಯವರು ಆಯಾ ಮೊಬೈಲ್ ಜೊತೆನೇ ಕೊಟ್ಟಿರ್ತಕ್ಕಂಥ ಚಾರ್ಜರನ್ನು ಯೂಸ್ ಮಾಡೋದು ಸೇಫ್ಟಿ ಅಂತ ತಿಳಿಸ್ತಾ, ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಯಾಕೆಂದರೆ ನಂತರ ವಿಡಿಯೋಗಳನ್ನ ಮಾಡೋದಕ್ಕೂ ನಮಗೆ ಅನುಕೂಲ ಆಗ್ತದೆ. ಹಾಗೆ ನಾನು ತಿಳಿಸ್ಕೊಟ್ಟಂಥ ಮಾಹಿತಿಯಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳು.